ನಮ್ ತಮ್ಮ ಚಿಕನ್ ತೊಗೊಂಬರಕಂತ ಮಾರ್ಕೆಟಿಗೆ ಹೋಗ್ಯಾನ, ಇನ್ನೂ ಬರಲ್ಲ ನೋಡ, ಅತ್ತಾಗ ಹೋಗ್ಯಾನ.
ಅಕ್ಕ ಎರಡ್ನೂರು ರೂಪಾಯಿ ಚಿಕನ್ ತಗೊಂಬ ಅಂದಿದ್ಲ, ನಾ ನೂರ ಐವತ್ತು ರೂಪಾಯಿ ಚಿಕನ್ ತಗೊಂಬಂದೇನಿ. ಐವತ್ತು ರೂಪಾಯಿ ಒಳಗಾದು. ಅಕ್ಕಿಗೆ ಹೇಳುದಪ್ಪ ಎರಡ್ನೂರು ರೂಪಾಯಿ ಚಿಕನ್ ಹಾಕಾದ ಅಂತೇಳಿ. ಅಕ್ಕಿಗೆ ಎಲ್ಲಿ ಗೊತ್ತಾಕೇತದ ನೂರ ಐವತ್ತು ರೂಪಾಯಿ ಚಿಕನ್ ಅಂತೇಳಿ. ಐವತ್ತು ರೂಪಾಯಿ ಒಳಗಾದು ಇವ್ರ್ತ್. ಐ ಅಕ್ಕ ಇಲ್ಲೇ ಕುಂತೇನಿ ನಾ ಚಿಕನ್ ತರು ಮಟ ತಂದೆ ನೋಡಿ ಚಿಕನ್.
ಎಷ್ಟೊತ್ತು ತಮ್ಮ ಅದು ತರುದು? ಒಂದ್ ತಾಸ ಆತ ಇಲ್ಲೇ ಕುಂತ ನೀನ್ ದಾರಿ ನೋಡ್ಕೊ ಅಂತ. ಹೋಗ್ಲಿ ಬಿಡ, ಎಷ್ಟು ತಂದಿ ಚಿಕನ್?
ಎರಡ್ನೂರು ರೂಪಾಯಿ ತಂದೇನಕ್ಕ.
ಹೌದಾ ತಂಬ ಹಂಗ.
ತಗೋ ಅಕ್ಕ.
ತಮ್ಮ, ಈ ಸಲ ಯಾಕ ಚಿಕನ್ ಸ್ವಲ್ಪ ಕೊಟ್ಟ ಅನ್ಸತಿಲ್ಲ?
ಐತಲ್ಲಕ್ಕ, ಭಾಳ ಐತಿ.
ಇಲ್ಲ, ಎರಡ್ ನೂರ್ ರೂಪಾಯಿ ಅನಸ್ವಲ್ ನನಗಿದು.
ಇಲ್ಲಕ್ಕ, ಎರಡ್ನೂರು ರೂಪಾಯಿ ಅದ.
ಹೌದಾ, ಕರೆಕ್ಟ್ ನೋಡ್ಕೊಂಡಿ ಇಲ್ಲಿ ನೀನಲ್ಲಿ?
ಹಾ ನೋಡದ ಭಾಳ ಐತಿಲ್ಲ.
ಅವ ಹಾಕೋಬೇಕಾರೆಲ್ಲ ಕರೆಕ್ಟ್ ನೋಡಿ ಇಲ್ಲ?
ಹಾ ನೋಡೇ ನೋಡೇನ, ಕಣ್ಣಾರೆ ನೋಡೇನ.
ಹ್ಮ್ ಆತು, ತೊಳಿನಾ ಈಗ?
ಎರಡ್ನೂರು ರೂಪಾಯ್ದ ಹಾಕ್ಯಾನ್ ತಗೋ ಅವ. ತೊಳಿ ತೊಳಿ ಈಗ ಸಾಕ.
ನೀರ್ ಹಾಕ್ಲಾ ತಮ್ಮ?
ಹಾ ಅಕ್ಕ ಸ್ವಚ್ಛ ತೊಳಿ, ಮಸ್ತ್ ಆವ ಕೊಡ.
ಹ್ಮ್ ಹೂಲಾ, ನನ್ ನನ್ ಕೈಯನ್ ಅಡ್ಗೆ ಅಂದ್ರೆ ಚಲೋ ಆಗಂಗಿಲ್ಲ, ನಾ ತಿಂದಿ ಇಲ್ಲಿನ ಹೆಂಗ ಮಾಡ್ತೇನ?
ಸಾಕಲ್ಲ ನೀರು? ಏ ತಿಂದೇನಕ್ಕ, ಭಾಳ ಸಲ ತಿಂದೇನಿ, ಹೊಡ್ತಾನು ತಿಂದೇನಿ ನಿನ್ ಕೈಲಿ.
ಹ್ಮ್ ಹಾ ತಮ್ಮ ಕೇಳಿಲ್ಲ, ನಾ ಏನಾರ ಮನ್ಯಾಗಿಲ್ಲಾರ್ದಾಗ ಅಥವಾ ನಾ ಎಲ್ಲಾರ ಹೋಗಿರ್ತೀನಿಲ್ಲ, ನಿಂಗೆ ಏನಾರ ಚಿಕನ್ ಕಬಾಬ್ ತಿನ್ಬೇಕು ಅನ್ಸಿದ್ರ ಹೆಂಗ್ ಮಾಡ್ಬೇಕು ಅನ್ನೋದ ಫುಲ್ ಲಕ್ಷ ಕೊಟ್ಟು ಕೇಳಿಲ್ಲ ಏನ?
ಹಾ ತೋರ್ಸಕ್ಕ.
ಹ್ಮ್ ಫಸ್ಟ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕ.
ಇಲ್ಲಕ್ಕ, ಹಂಗ ಬರುದಿಲ್ಲ ಅದ. ನಾ ಹೇಳ್ತೇನೆ ನೋಡಿ ನಿನಗ, ಫಸ್ಟ್ ಮಾರ್ಕೆಟ್ ಹೋಗಿ ಚಿಕನ್ ತರ್ಬೇಕ,
ಯಾ ಹಾ ಹೌದು, ಕರೆಕ್ಟ್ ಕರೆಕ್ಟ್.
ಹೌದಿಲ್ಲ?
ಹಾ ಹಾ ನಾ ಅಲ್ಲಿ ಮಿಸ್ಟೇಕ್ ಮಾಡಿದೆ. ಫಸ್ಟ್ ಮಾರ್ಕೆಟಿಗೆ ಹೋಗಿ ಚಿಕನ್ ತೊಗೊಂಬರ್ಬೇಕ, ಎರಡ್ ನೂರು ರೂಪಾಯಿದು.
ಹಾ ಹಾ
ಹ್ಮ್ ಎರಡ್ ನೂರು ರೂಪಾಯಿ ಚಿಕನ್ ತಗೊಬಂದ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು, ಇಷ್ಟು ತಗೊಂಡ್ ಹಾಕ್ಬೇಕು.
ಹಾ ಹ್ಞೂ ಅಕ್ಕ, ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕ ಮತ್ತೆ.
ಮತ್ತೇನ್ ಹಾಕ್ಬೇಕಂದ್ರ ಕಾರ್ನ್ ಫ್ಲೋರ್ ಹಿಟ್ ಹಾಕ್ಬೇಕ ತಮ್ಮ. ಆಮೇಲೆ ಒಂದ್ ಚಿಕನ್ ಮಸಾಲಾ ಪ್ಯಾಕೆಟ್ ಹಾಕ್ಬೇಕು ತಮ್ಮ.
ಹಾ ಅಕ್ಕ, ಇನ್ನೂ ರೆಡಿನ ಆಗಿಲ್ಲ, ಈಗ ತಕ್ಕೊಂಡ್ ತಿನ್ಬೇಕನ್ಸಾತೈತ್ ನೋಡ, ಬಾಯಾಗ ನೀರ್ ಬರಾತೈತಿ.
ಈಗ ಮತ್ತೇನ್ ಹಾಕ್ಬೇಕಂದ್ರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ತಮ್ಮ. ಮತ್ತ ಖಾರ.
ಚಿಂಟ್ಯಾ ಚಿಂಟ್ಯಾ, ಇದೇನಿದು ಕಬಾಬ್? ಮೊನ್ನೆ ಗೋಬಿ ಮಂಚೂರಿ ಮತ್ತು ರೈಸ್ ಮಾಡ್ಕೊಂಡ್ ತಿಂದ್ರಿ, ಈಗ ಕಬಾಬ್ ನನಗೆ ಬಿಟ್ಟ. ಈಗ ನನಗೆ ಬೇಕು ನೋಡಪ್ಪ, ಕಬಾಬ್ ಅಂದ್ರೆ ಬೇಕೇ ಬೇಕು ನನಗೆ.
ತಮ್ಮ ಹೆಂಗ್ ಮಾಡೋನ್ಲಾ, ಇವಂಗೂ ಕೊಡು ನೀನು.
ಕೊಡುನ್ ತಗೋ ಅಕ್ಕ, ಅವ್ ನಮ್ಮ ಅಣ್ಣನ ಕೊಡ್ಲಿಲ್ಲ ಅಂದ್ರೆ ನನಗ್ ಹೊಡಿತಾನವ.
ಅವ್ನ್ ಕೊಡಾಕ ಏನಿಲ್ಲ, ಆದ್ರ ಜಾಸ್ತಿ ಇಸ್ಕೊಂಡ್ ತಿಂದ್ಬಿಡ್ತಾನವ.
ನಾವ್ ಕೊಟ್ಟಷ್ಟ ತಿನ್ಬೇಕು ನೋಡ್ಲೆ.
ಹ್ಮ್ ಹೌದ್ ನೋಡಣ್ಣ, ನಾವು ಕೊಟ್ಟಷ್ಟ ತಿನ್ಬೇಕು ನೀನ.
ಹ್ಞೂ ಆಯ್ತು ತಗೋ, ನೀವು ಎಷ್ಟು ಕೊಡ್ತೀರಲ್ಲ ಅಷ್ಟ ತಿಂತೇನೆ, ಆದ್ರೆ ಎರಡು ಪೀಸ್ ಎಕ್ಸ್ಟ್ರಾ ಕೊಡ್ಬೇಕು ನೋಡ.
ಹ್ಮ್ ಕರ್ಬೇ ಹಾಕ್ತಮ್ಮ.
ಹ್ಮ್
ಅಣ್ಣ ಏನಿದು ಈಗ ತಾಟ್ ಹಿಡ್ಕೊಂಡ್ ನಿಂತಿ ಇಲ್ಲಿ ನೀನು?
ಹಾ
ಹಿಂಗಿಲ್ ಬಿಡಪ್ಪ, ಹಂಗಂದ್ರ ಮಾಡಂಗಿಲ್ಲ ನೋಡ್ ನಾನು. ನಾವ್ ಎಷ್ಟ್ ಕೊಡ್ತೇವೆ ಅಷ್ಟ ತಿನ್ಬೇಕ.
ನಮ್ ಕಡೆ ಹೆಂಗಿಲ್ಲಪ್ಪ, ಎಲ್ಲ ರೆಡಿ ಆದ್ಮ್ಯಾಗ ತಿನ್ನುದ,
ಹಾ ಅಷ್ಟ ಕೊಡ್ರಿ.
ಹಾ ಹಾ ಬ್ಯಾಡ ಹೋಗು.
ಇಲ್ಲಾಂದ್ರ ಹೋಗ್ಬಿಡ, ಹೋಗ್ ಹೋಗ್ ನಡಿಲೇ ನಡಿ.
ಆ, ಇಲ್ಲ ನನ್ಗೆ ಗೊತ್ತಿದ್ದಿದ್ದಿಲ್ಲ. ಆಯ್ತು ತಗೋ, ಎಲ್ಲ ಮಾಡೋಣ ತಗೋ.
ಹಾ
ಹ್ಮ್ ಹ್ಮ್ ಹ್ಮ್
ದೂರ ಕೈ ದೂರ ಕೈ ಹಿಡಿ
ಹಾ ಅಕ್ಕ ಎಣ್ಣೆ ಸಿಡಿತೈತ್ ನೋಡದ.
ಹಾ ಹಾ ಹ್ಮ್ ಹ್ಮ್
ತಂಗಿ, ಕಡಕ್ ಆಗ್ಲಿ ಅದ.
ಹಾ
ಹ್ಞೂ ಅಣ್ಣ ಹ್ಞೂ. ನಾ ಹೆಂಗ್ ಮಾಡ್ತೀನಿ ಅಂತ ಕೇಳಿದ ತಮ್ಮಾಗ ಎಷ್ಟ್ ಮಸ್ ಮಸ್ ಮಾಡ್ತೀನಿ ಗೊತ್ತ ನಾನು?
ಏ ಮಸ್ತ್ ಮಾಡ್ತಾಳ ಅಕ್ಕ.
ಗೋಬಿ ಮಾಡಿದ್ದೆ, ಎಗ್ ರೈಸ್ ಮಾಡಿದ್ದೆ, ಭಾರಿ ಮಾಡಿದ್ದೆ ನಾನು. ಹೌದಿಲ್ಲ ತಮ್ಮ?
ಹೌದು,
ಅಲ್ಲ, ನನಗೆ ಒಂದ್ ಮಾತನ್ನು ಕರೀಲಿಲ್ಲಲ್ಲ ನೀವು.
ನೀ ಹಿಂಗ್ ತಾಟ್ ಹಿಡ್ಕೊಂಡ್ ನಿಂದಿರ್ತಿ ಅಂತ ಕರೆಯಂಗಿಲ್ಲ ನಿಂಗ.
ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗಿರ್ತಿಪ್ಪ, ಮತ್ತೆ ಕೆಲ್ಸ ಬಿಟ್ಟು ಬಾ ಅನ್ನು ನಿನಗ ತಿನ್ನಾಕ.
ಹ್ಮ್
ಒಂದ್ ಮಾತರ ಹೇಳುದು ಹೇಳುದಿಲ್ಲ.
ನಡೀತೈತ್ ತಗೋ, ಕರ್ದೇ ಇಲ್ಲ ತಿಂತೇನ್ ಹೋಗಿ.
ಏ ತಿಂತೇನೆ ತಿಂತೇನೆ.
ಅಣ್ಣ ತಮ್ಮ ಅಂತೂ ಇಂತೂ ಕಬಾಬ್ ರೆಡಿ ಆಯ್ತು, ತಿನ್ನೋದಂದೆ ಬಾಕಿ. ಈಗ ಬಿಸಿ ಬಿಸಿ ಇದಾಗ ತಿನ್ನೋನ್ ಬರ್ರಿ. ಹ್ಮ್
ಚಾಲು ಮಾಡೋಣಕ್ಕ.
ಹ್ಮ್ ಚಲೋ ಆಗೈತನ?
ಏ ಎರಡ ನಿಮಿಷ, ಯಾರು ತಿನ್ನಕ್ ಹೋಗ್ಬೇಡ್ರಿ, ನಾವು ಬರೋ ಮಟ್ಟ ಇಂಪಾರ್ಟೆಂಟ್ ಕಾಲ್ ಐತಿ.
ಹ್ಮ್
ಹ್ಞೂ ಆಯ್ತು ಹೋಗು.
ತಿಂದ್ರೆ ಮತ್ ಬ್ಯಾರನ ಕಟ್ಟೋಣ, ಮತ್ತೆ ಹೇಳತ್ತೇನು.
ಹ್ಮ್ ಆಯ್ತಣ್ಣ ಆಯ್ತು.
ಹಾ ಆಯ್ತು ಹೋಗು.
ತಮ್ಮ ಹಿಂಗ ಹಿಡ್ಕೋತೀನಿ, ತಿನ್ಬೇಡ.
ಹಾ ಅಕ್ಕ.
ಹ್ಮ್ ಹ್ಮ್.
ಚಿಕನ್ ಮಸ್ತ್ ಜಡಿತೇನ್. ಮಕ್ಕಳಲ್ಲ ನೀವು, ಬಾಡನ ಮಕ್ಕಳ ಎಲ್ಲ ತಿಂದು ಎಲ್ಲ ಉಳಿಸಿರಲ್ಲ ಎಲ್ಲ ಚಿಕನ್. ಅವ್ವ ಕಡೆ ಹೇಳ್ದ ಇಬ್ರು ಮಂದಿದ ಅವ್ವ.